ಸಮತೆಸಂಯಮಶಮಗಳಿಂ ಭವವನೋಲಗಿಸೆ ಸಮನಿಪುದು ಮತಿಯ ಹದವಾತ್ಮಾನುಭವಕೆ ಮಮತೆಯಳಿವಿಂ ಜ್ಞಾನ ಪಾಂಡಿತ್ಯದಿಂದಲ್ಲ ಶ್ರಮಿಸಿಳೆಯ ಗಾಣದಲಿ ಮಂಕುತಿಮ್ಮ.
ಒಂದು ಕಬ್ಬನ್ನು ನಾವು ಗಾಣಕ್ಕೆ ಹಾಕಿದಾಗ ಅದರಲ್ಲಿ ಪೂರ್ತಿ ರಸವನ್ನು ಹಿಂಡ್ಕೊಂಡಾಗ ನಮಗೆ ಸಿಹಿಯಾದ ಪಾಕ ಸಿಗುತ್ತೆ ಅಲ್ವಾ? ಅದೇ ರೀತಿ ನಮ್ಮ ಜೀವನದಲ್ಲಿ ಈ ಮಮಕಾರವನ್ನೆಲ್ಲ ಬಿಡ್ತಾ ಹೋಗ್ಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ನಾನು ನಾನು ನನ್ನದು ಇದನ್ನೆಲ್ಲ ಬಿಡ್ತಾ ಹೋದಾಗ ನಮಗೆ ಪೂರ್ತಿ ಅರಿವಾಗತ್ತೆ ಅಂತ. ಈ ಪೂರ್ತಿ ಅರಿವು, ಈ ಮಮಕಾರವನ್ನು ಬಿಡೋದು ಹೇಗೆ? ಈ ಪ್ರಪಂಚದಲ್ಲಿ ಎಲ್ಲವನ್ನು ನಾವು ಸಮಾನ ದೃಷ್ಟಿಯಿಂದ ನೋಡಿದ್ರೆ, ಆ ಮತ್ತೆ ಶಾಂತಿಯಿಂದ ನಾವೆಲ್ಲದನ್ನು ಸ್ವೀಕರಿಸ್ತಾ ಹೋದ್ರೆ, ಒಂದು ಸಂಯಮವನ್ನು ಇಟ್ಕೊಂಡು ನಾವು ಜೀವನ ನಡೆಸ್ತಾ ಹೋಯ್ತು ಅಂತಂದ್ರೆ ನಮ್ಮ ಮನಸ್ಸು, ನಮ್ಮ ಬುದ್ಧಿ ಎಲ್ಲವೂ ಕೂಡ ಒಂದು ಹದಕ್ಕೆ ಬರುತ್ತೆ. ಈ ಹದಕ್ಕೆ ಬಂದಾಗ ಈ ಇಡೀ ಪ್ರಪಂಚದ ಅರಿವು ನಮಗೆ ಆಗ್ತಾ ಹೋಗುತ್ತೆ ಅಂತ. ಬರೀ ನಾವು ಓದೋದ್ರಿಂದ ಒಂದು ಪಾ ಏನೋ ಒಂದು ಪುಸ್ತಕವನ್ನ ಆ ಪುಸ್ತಕದಲ್ಲಿರುವಂತಹ ಜ್ಞಾನವನ್ನ ತಗೊಳ್ತಾ ಹೋದ ತಕ್ಷಣ ನಾವು ಜ್ಞಾನಿ ಆಗೋದಿಲ್ಲ. ನಾವು ಒಂದಿಷ್ಟು ಅನುಭವಗಳಾಗಬೇಕು ನಮಗೆ, ಸಮಾನತೆಯಿಂದ ಇದು ಎಲ್ಲದನ್ನು ಸ್ವೀಕರಿಸ್ಬೇಕು, ಆಗ ಮಾತ್ರ ನಾವು ಜ್ಞಾನಿ ಆಗ್ತೀವಿ. ಈ ರೀತಿಯ ಜ್ಞಾನ ಬಂದಾಗ ಮಾತ್ರ ನಾವು ಆ, ಒಂದು ರೀತಿಯ ನಿಜವಾದ ಸಾಧಕರಾಗ್ತೀವಿ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.